ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತು ಈಗ ಆಲ್ರೆಡಿ ಬಿಡುಗಡೆ ಆಗಿದೆ. ಎಷ್ಟು ಜನರಿಗೆ ಬಿಡುಗಡೆ ಆಗಿದೆ, ಇನ್ನೂ ಎಷ್ಟು ಜನರಿಗೆ ಬರೋದು ಬಾಕಿ ಇದೆ, ಅದರ ಜೊತೆಯಲ್ಲಿ ಈಗ ನೀವು ಯಾರಿಗೆ ಹಣ ಪಕ್ಕಾ ಜಮಾ ಆಗೇ ಆಗುತ್ತೆ, ಯಾರು ಕಾಯ್ತಾ ಇದ್ದೀರಾ, ಮತ್ತು 12ನೇ ಕಂತಿನ ಬಗ್ಗೆಯೂ ಕೂಡ ಅಪ್ಡೇಟ್ ಇದೆ. ಖಂಡಿತವಾಗ್ಲೂ ನಿನ್ನೆ ಮತ್ತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಕೂಡ ಅದನ್ನು ವಿಡಿಯೋ ಏನು ಹೇಳಿದ್ದಾರೆ ಅಂತಲೂ ಮಾಹಿತಿ ಕೊಡ್ತೀನಿ. ಅದರ ಜೊತೆಯಲ್ಲಿ ಯಾರಿಗೆ ಹಣ ಜಮಾ ಆಗೋದಿಲ್ಲ ಮತ್ತು ಯಾರಿಗೆ ಹಣ ಪಕ್ಕಾ ಜಮಾ ಆಗುತ್ತೆ, ಇದೆಲ್ಲದ್ರ ಬಗ್ಗೆಯೂ ಕೂಡ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಸಿಗುತ್ತೆ. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ನಮ್ಮ Dushyanth Useful Info ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ನೀವೇನಾದರೂ ನಮ್ಮ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಎಲ್ರಿಗೂ ಕೂಡ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಮಾಡಿರೋರಿಗೆ ಧನ್ಯವಾದಗಳು. ಓಕೆನಾ, ವಿಡಿಯೋ ಶುರು ಮಾಡೋಣ. ಈಗ ನೀವು ಇಲ್ಲಿ ಸ್ಕ್ರೀನಲ್ಲಿ ಗಮನಿಸ್ತಾ ಇರ್ಬೋದು, ನಾನು ನಿನ್ನೆ ಕೂಡ ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೀನಿ, ಇವಾಗಲೂ ಕೂಡ ಹಾಕಿದ್ದೀನಿ. ಲೇಟೆಸ್ಟಾಗಿ ಅಪ್ಡೇಟ್ ಆಗಿರೋದು, ಜಮಾ ಆಗಿರೋದು ವೋಟ್ ಮಾಡಲಿ ಅಂತ. ಈಗ ಬರೀ 83 ಜನ ವೋಟ್ ಮಾಡಿದ್ದಾರೆ ಇವತ್ತಿಂದು. ಇಲ್ಲಿ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, 60% ಜಮಾ ಆಗಿದೆ ಅಂತ ಹಾಕಿದ್ದಾರೆ, 40% ಇನ್ನೂ ಜಮಾ ಆಗಿಲ್ಲ ಅಂತ ಹಾಕಿದ್ದಾರೆ. ಇನ್ನೂ ಕೂಡ ಸಾಕಷ್ಟು ಜನ ವೋಟ್ ಮಾಡಬೇಕು. ಇಲ್ಲಿ ನಾನು ಕೂಡ ಜಮಾ ಆಗಿದೆ ಅಂತ ವೆಯ್ಟ್ ಹಾಕಿದ್ದೀನಿ, ಯಾಕೆಂದರೆ ನಾನು ನಿಮಗೆ ಪ್ರೂಫ್ ತೋರಿಸಿಲ್ಲ ಬೇರೆಯವ್ರದ್ದು. ಅದೇ ರೀತಿ ಇಲ್ಲಿ ನಿಮಗೆ ಹಾಕಿದ್ದೀನಿ ನೋಡಿ, 83 ಜನ ವೋಟ್ ಮಾಡಿರೋದ್ರಲ್ಲಿ ಜಮಾ ಆಗಿದೆ 60% ಇದ್ದಾರೆ. ಓಕೆನಾ, ಇಲ್ಲಿ ಕೆಲವು ದಿನಗಳ ಹಿಂದೆ ಬಂದರೆ, ಓಕೆನಾ, ಒಂದು 2-3 ದಿನದ ಹಿಂದೆ ಬಂದರೆ ನೀವು ಇಲ್ಲಿ ಗಮನಿಸ್ಬೋದು. ಈಗ ಒಂದು 3-4 ದಿನಗಳ ಹಿಂದೆ, ಸರಿ ಒನ್ ಡೇ ಆಗೋ ಒಂದು ದಿನದ ಹಿಂದೆ ನಾನು ಹಾಕಿದ್ದು ನೋಡಿದ್ರೆ 11ನೇ ಕಂತು ಎಷ್ಟು ಜನಕ್ಕೆ ಜಮಾ ಆಗಿದೆ ಚೆಕ್ ಮಾಡಬೇಕು, ದಯವಿಟ್ಟು ಪ್ರತಿಯೊಬ್ಬರು ವೋಟ್ ಮಾಡಿ ಅಂತ ಹಾಕಿದ್ದೆ. ಇಲ್ಲಿ ನೀವು ಕಮೆಂಟ್ ವೋಟ್ ಮಾಡಿರೋದನ್ನ ನೀವು ಇಲ್ಲಿ ಸ್ಕ್ರೀನಲ್ಲಿ ಗಮನಿಸ್ತಾ ಇರ್ಬೋದು. 43% ಜನ ಜಮಾ ಆಗಿದೆ ಅಂತ ಹಾಕಿದ್ದಾರೆ, 57% ಇನ್ನೂ ಕೂಡ ಜಮಾ ಆಗಿಲ್ಲ ಅಂತ ಹಾಕಿದ್ದಾರೆ. ಓಕೆನಾ, ಬಟ್ ಇದು ನಿನ್ನೆದು ಕನ್ಸಿಡರ್ ಆಗಿರಲ್ಲ, ಮೊನ್ನೆದು ಕನ್ಸಿಡರ್ ಆಗಿರುತ್ತೆ, ಮೊನ್ನೆವರೆಗೂ ಕನ್ಸಿಡರ್ ಆಗಿತ್ತೆ. ಆದರೆ ಇವತ್ತು ನಾನು ಏನು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೀನ, ಪ್ರತಿಯೊಬ್ಬರು ವೋಟ್ ಮಾಡಿ ಗೈಸ್. ಇವತ್ತು ನಾನೇನು ಇಲ್ಲಿ ಹಾಕಿದ್ದೀನಲ್ಲ, ಇದು ಜಮಾ ಆಗಿದೆ ಜಮಾ ಆಗಿಲ್ಲ, ಇದನ್ನು ನೀವು ಪಕ್ಕ ಕಮೆಂಟ್ ಮಾಡಿ, ಸಾರಿ ವೋಟ್ ಮಾಡಿ ತಿಳಿಸಿದರೆ ನಿಮ್ಮ ಪಕ್ಕ ಗೊತ್ತಾಗುತ್ತೆ ಇಷ್ಟು ಜನರಿಗೆ ಜಮಾ ಆಗಿದೆ ಅಂತ. ಓಕೆನಾ, ಇಲ್ಲಿ ಲೋಕಲ್ಲು ಕೂಡ ಪ್ರೂವ್ ಆಗಿದೆ 11ನೇ ಕಂತು ಬಿಡುಗಡೆ ಆಗಿರೋದು. ಬಟ್ ಕಮೆಂಟಲ್ಲೂ ಸಾವಿರಾರು ಜನ ಕಮೆಂಟ್ ಮಾಡಿದ್ದೀರಾ, ಡೆಫಿನೆಟ್ಲಿ ನೋ, ಅದರಲ್ಲಿ ಯಾವುದೇ ರೀತಿ ಇಶ್ಯೂ ಇಲ್ಲ. ಹಾಗಾಗಿ ಈಗ ಖಂಡಿತವಾಗ್ಲೂ ಕೂಡ ಎಲ್ಲರ ಖಾತೆಗೂ ಜಮಾ ಆಗುತ್ತೆ, ಯಾರು ಕೂಡ ವರಿ ಮಾಡೋವಂಥ ಅಗತ್ಯ ಇಲ್ಲ. ಯಾರಿಗೆ ಜಮಾ ಆಗೋದಿಲ್ಲ ಅಂತ ನೋಡೋದಾದರೆ, ಈಗ ನಿಮಗೆ ನಾನು ಆಲ್ರೆಡಿ ಹೇಳಿದ್ದೀನಿ, ಏನಾದರೂ ಒಂದು ಕಾರಣದಿಂದ ನೀವು ರೇಷನ್ ಕಾರ್ಡನ್ನು ರದ್ದು ಮಾಡಿಕೊಂಡಿದ್ರೆ ನಿಮ್ಮ ಸದ್ಯಕ್ಕೆ ಯಾರಿಗೆ ಜಮಾ ಆಗೋದಿಲ್ಲ ಅಂತಲೂ ಹೇಳ್ತೀನಿ, ಪರ್ಮನೆಂಟಾಗಿ ಯಾರಿಗೆ ಜಮಾ ಆಗೋದಿಲ್ಲ ಅಂತಲೂ ಕೂಡ ಹೇಳ್ತೀನಿ. ಓಕೆನಾ, ನೀವೇನಾದರೂ 3 ತಿಂಗಳು 4 ತಿಂಗಳು ರೇಷನ್ ತೊಗೊಂಡಿಲ್ಲ ಅಥವಾ ರೇಷನ್ ತೊಗೊಂಡೇ ಇರೋ ಕಾರಣದಿಂದ ನಿಮ್ಮ ಕಾರ್ಡು ಸಸ್ಪೆಂಡ್ ಆಗಿದೆ ಅಂತಂದರೆ ಅಂಥವರಿಗೆ ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಎರಡೂ ಹಣ ಬರೋದಿಲ್ಲ. ಹಾಗಾಗಿ ಆದಷ್ಟು ಬೇಗ ಪ್ರತಿಯೊಬ್ಬರೂ ರೇಷನ್ ಕಾರ್ಡನ್ನ ಕರೆಕ್ಟಾಗಿ ತಗೊಳ್ಳಿ, ಓಕೆನಾ? ಆಮೇಲೆ ಸರ್ಕಾರ ಏನು ರೂಲ್ಸ್ ಮಾಡಿತ್ತು, ಯಾರು ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿರ್ತಾರೆ, ಯಾರು ಟ್ಯಾಕ್ಸ್ ಪೇಯರ್ ಆಗಿರ್ತಾರೆ, GST payer ಆಗಿರ್ತಾರೆ ಅಂಥವರಿಗೂ ಕೂಡ ಈಗ ಆಲ್ರೆಡಿ ಸರ್ಕಾರ ಹೇಳಿತ್ತು 1,78,000 ಅರ್ಜಿಗಳು ರಿಜೆಕ್ಟ್ ಆಗಿದೆ. ಕಾರಣ ಏನಪ್ಪ ಅಂದರೆ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತ, ಓಕೆನಾ? ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿರೋದ್ರಿಂದ ಅವರ ಅರ್ಜಿಯನ್ನು ನಾವು ತಿರಸ್ಕಾರ ಮಾಡಿದ್ದೇವೆ ಅಂತ. ನೀವೇನಾದರೂ ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿದ್ದರೆ, ನಿಜವಾಗ್ಲೂ ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿದ್ದರೆ ಖಂಡಿತವಾಗ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗೋದಿಲ್ಲ. ನೀವು GST ಅಂದರೆ ಯಾವ್ದಾರು ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದರೆ ಅವರಿಗೂ ಕೂಡ ಖಂಡಿತವಾಗ್ಲೂ ಕೂಡ ಗೃಹಲಕ್ಷ್ಮಿ ಹಣ ಜಮಾ ಆಗೋದಿಲ್ಲ. ಹಾಗಾಗಿ ನನ್ನ ಈಗ ರಿಕ್ವೆಸ್ಟ್ ಏನಪ್ಪ ಅಂದರೆ, ಕೆಲವೊಬ್ಬೊಬ್ರಿಗೆ ಏನಾಗಿರುತ್ತೆ, ಅವರು GST payer ಆಗಿರೋದಿಲ್ಲ, ಇನ್ಕಮ್ ಟ್ಯಾಕ್ಸ್ ಪೇಯರ್ ಕೂಡ ಆಗಿರೋದಿಲ್ಲ, ಆದರೂ ಕೂಡ ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ ಅಂತಂದರೆ ಅವರ ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಿ ನಿಮಗೂ ಇದೇ ರೀತಿ ಬಂದಿದೆಯಾ ಅಂತ ನೋಡ್ಕೊಳ್ಳಿ. GST ಸ್ಟೇಟಸಲ್ಲಿ GST payer ಅಥವಾ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತ ಬಂದಿದೆಯಾ ಅಂತ ನೋಡ್ಕೊಳ್ಳಿ. ಅದು ಹೆಂಗೆ ಗೊತ್ತಾಗುತ್ತೆ ಸರ್ ಅಂದರೆ, ನಿಮ್ಮ ಗೃಹಲಕ್ಷ್ಮಿ ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ. ಅದು ಆನ್ಲೈನ್ನಲ್ಲಿ ಇದೇ ಮಾಹಿತಿ ಕಣಜ ಅಂತ ವೆಬ್ಸೈಟ್ ಇದೆಯಲ್ಲ, ಈ ವೆಬ್ಸೈಟಲ್ಲೇ ಚೆಕ್ ಮಾಡಲಿಕ್ಕೆ ಆಪ್ಷನ್ ಇತ್ತು, ಬಟ್ ಇವಾಗ ಅದು ಆಪ್ಷನ್ ಇಲ್ಲ. ನೀವು ಹತ್ತಿರದ ಗ್ರಾಮವನ್ನು, ಬೆಂಗಳೂರನ್ನು, ಕರ್ನಾಟಕವನ್ನಿಗೆ ಹೋಗಿ ಚೆಕ್ ಮಾಡಬೇಕು. ಯಾವುದೇ ನಾಗರಿಕ ಸೇವಾ ಕೇಂದ್ರಕ್ಕೆ ಹೋಗಿ ನೀವು ಚೆಕ್ ಮಾಡ್ಬೋದು. ಚೆಕ್ ಮಾಡಿ ಆದಷ್ಟು ಬೇಗ ಸರಿಪಡಿಸ್ಕೊಳ್ಳಿ. ನಿಮ್ಮ CDPO ಕಚೇರಿಗೆ ನೀವೊಂದು ದೃಢೀಕರಣ ಪತ್ರವನ್ನು ರೆಡಿ ಮಾಡಿ ಕೊಡಬೇಕಾಗತ್ತೆ, ಓಕೆನಾ? ಕೊಟ್ಟವರಿಗೆ ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಈಗ ಆಲ್ರೆಡಿ ಕೊಟ್ಟವರು 4-5 ತಿಂಗಳಿಂದ ವೆಯ್ಟ್ ಮಾಡ್ತಾ ಇದ್ದೀರಾ. ಮೊದಲ ಹಂತದಲ್ಲಿ ಒಂದಿಷ್ಟು ಅಪ್ಲಿಕೇಶನ್ಗಳು ರಿಜೆಕ್ಟ್ ಆಗಿತ್ತು, ಈಗ ಎರಡನೇ ಹಂತದಲ್ಲೂ ಕೂಡ ರಿಜೆಕ್ಟ್ ಆಗಿದೆ. ಅಂಥವ್ರಿಗೆ ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ, ಓಕೆನಾ? ಇನ್ನೊಂದು ಬಹಳ ದೊಡ್ಡ ಡೌಟು ನಿಮ್ಮೆಲ್ರಿಗೂ ಕೂಡ ಇರುತ್ತೆ. ಏನಪ್ಪ ಅಂತಂದರೆ, ಸರ್ ಈಗ 11ನೇ ಕಂತು ಬಂದಿಲ್ಲಲ್ಲ, ಏನಾದರೂ ಈಗ ಈ ಕೆಲವೊಂದೊಂದು ಹಳ್ಳಿಗಳಲ್ಲಿ ನೀವು ನಿಮ್ಮ ಹತ್ತಿರದ ಅಂಗನವಾಡಿ ಕೇಂದ್ರಕ್ಕೆ ನಿಮ್ಗೇನು ಕೊಟ್ಟಿದ್ದಲ್ಲ ದೃಢೀಕರಣ ಪತ್ರ, ಅದನ್ನು ಕೊಟ್ಟವರಿಗೆ ಮಾತ್ರ ಹಣ ಜಮಾ ಮಾಡ್ತಾ ಇದ್ದಾರಂತೆ, ಹೌದಾ ಅಂತೇಳಿ ಕೆಲವೊಬ್ಬರು ಕೇಳ್ತಾ ಇದ್ದೀರಾ. ಆಮೇಲೆ ಕೆಲವೊಬ್ಬೊಬ್ಬರು ಗೃಹಲಕ್ಷ್ಮಿ KYC ಮಾಡಿದವರಿಗೆ ಮಾತ್ರ ಹಣ ಜಮಾ ಮಾಡ್ತಾ ಇದ್ದಾರಂತೆ, ಹೌದಾ ಅಂತ ನೀವು ಕೇಳೋದಾದರೆ, ಈಗ ಸಣ್ಣ ಪುಟ್ಟ ಡೌಟ್ಗಳು ನಿಮಗೆ ಕ್ಲಿಯರ್ ಆಗಿದೆ, ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಏನಪ್ಪ ಅಂದರೆ, ಈಗ SC ST ಅವರಿಗೆ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೆ. ಅದಕ್ಕೆ ಸಂಬಂಧಪಟ್ಟಾಗೆ SC ST ಅವ್ರಿಗೆ ಜಮಾ ಮಾಡ್ತಾ, ಅವ್ರಿಗೆ ಮಾತ್ರ ಜಮಾ ಮಾಡ್ತಾ ಇಲ್ಲ, ಎಲ್ರಿಗೂ ಬರ್ತಾ ಇದೆ ಅಂತ ಎಲ್ರಿಗೂ ಗೊತ್ತಾಗಿದೆ. ಈಗ ಅದ್ರ ಬಗ್ಗೆನೂ ಕೂಡ ನಾನು ಮೊದಲೇ ಹೇಳಿದ್ದೆ. ಈಗ ನಿಮಗೆ ಅನಿಸಿದೆ, ಈಗ ಹಣ ಜಮಾ ಆದಮೇಲೆ ನಿಮಗೆ ಅನಿಸಿದೆ, ನಾನು 7ನೇ ತಾರೀಕು ಹಣ ಜಮಾ ಆಗಿದೆ ಅಂತ ಫಸ್ಟ್ ಹೇಳಿದಾಗ SC ST ಅವ್ರಿಗೆ ಮಾತ್ರ ಬಿಡುಗಡೆ ಮಾಡಿದ್ದಾರೆ ಬಿಡಿ ಸರ್ ಅಂತ ಕಮೆಂಟ್ ಮಾಡ್ತಾಯಿದ್ರಿ. ಆಮೇಲೆ ಜಮಾನೇ ಆಗಿಲ್ಲ, ಬರೀ ಸುಳ್ಳು ಹೇಳ್ತೀರಿ ಅಂತ ಕಮೆಂಟ್ ಮಾಡ್ತಾಯಿದ್ರಿ. ಯಾವಾಗ 7ನೇ ತಾರೀಕು ನಿರಂತರವಾಗಿ 7, 8, 9, 10 ಅಂಥೇಳಿ 11ನೇ ತಾರೀಕುವರೆಗೂ ಜಮಾ ಆಗ್ತಿದೆ ಅಂತ ಹೇಳಿ ಮಾಡ್ತಾ ಹೋದ್ನೋ, ಕರೆಕ್ಟ್ ಸರ್ ನೀವು ಹೇಳೋದು ಪಕ್ಕ ನಮಗೂ ಬರ್ತಾ ಇದೆ ಅಂತೇಳಿ ನೀವು ಹೇಳ್ತಾ ಹೋದ್ರಿ. ಕರೆಕ್ಟಾಗಿ ಜಮಾ ಬಿಡುಗಡೆ ಆಗಿರೋದು ಆಗಸ್ಟ್ 7ರಿಂದ, ಓಕೆನಾ? ಹಾಗಾಗಿ ಈಗ ಅದು ಆ ವಿಚಾರ ಒಂದಾದರೆ, ಈಗ ಮತ್ತೊಂದು ಡೌಟ್ ಇರೋದೇನಪ್ಪ ಅಂದರೆ, ಸರ್ ಈಗ 11ನೇ ಕಂತು ಬಿಡುಗಡೆ ಆಗಿರೋದಕ್ಕೆ ಏನಾದರೂ ಹೊಸ ರೂಲ್ಸ್ ಏನಾದರೂ ಅಪ್ಡೇಟ್ ಆಗಿದೆಯಾ, ಹೊಸ ರೂಲ್ಸ್ ಏನಾದರೂ ಬಂದಿದೆಯಾ? ಗೃಹಲಕ್ಷ್ಮಿ ಸ್ವೀಕೃತಿ ಪತ್ರ, ದೃಢೀಕರಣ ಪತ್ರ ಅಂತ ನಿಮ್ಗೊಂದು ಸ್ವೀಕೃತಿ ಪತ್ರ ಅಂತ ಕೊಟ್ಟಿದ್ರು, ನಿಮ್ಗೆ ನೆನಪಿದೆಯೋ ಎಲ್ಲೋ ಗೊತ್ತಿಲ್ಲ. ನಾನೀಗ ಇಲ್ಲೆಲ್ಲೂ ನಾನು ಸೇವ್ ಮಾಡ್ಕೊಂಡಿಲ್ಲ, ತೋರಿಸ್ತಿದ್ದೆ. ಇಲ್ಲ ಅಂದರೆ ಆ ಸ್ವೀಕೃತಿ ಪತ್ರವನ್ನು ಅಂಗನವಾಡಿ ಕೇಂದ್ರಗಳಿಗೆ ಕೊಟ್ಟರೆ ಮಾತ್ರ ಹಣ ಜಮಾ ಆಗೋದಾ ಅಂಥೇಳಿ ನಮಗೂ ಕೂಡ ವಾಟ್ಸಪ್ಪನ್ನು ಸಾಕಷ್ಟು ಜನ ಕಳಿಸ್ತಾ ಇದ್ದಾರೆ. ಸರ್ ಇದನ್ನು ಅಂಗನವಾಡಿ ಕೇಂದ್ರಕ್ಕೆ ಕೊಡಬೇಕಾ, ಏನಿದು ಅಂಥೇಳಿ ಇದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಡೀಟೇಲ್ಸನ್ನು ತಿಳಿಸ್ಕೊಡ್ತೀನಿ. ಈಗ ಇದಕ್ಕೆ ಸಂಬಂಧಪಟ್ಟಾಗೆ ನಾನು ನಿಮಗೆ ಒಂದು APL card ಇರೋರ್ದು ಹಣ ಜಮಾ ಆಗಿರೋ ಪ್ರೂಫನ್ನು ನಿಮಗೆ ಸ್ಕ್ರೀನಲ್ಲೇ ಇಟ್ಟಿದ್ದೆ, ಓಕೆನಾ? ಅವ್ರಿಗೆ ಹಣ ಜಮಾ ಆಗಿರುವಂಥ ಪ್ರೂಫ್, ಲೈವ್ ಪ್ರೂಫನ್ನು ನಿಮಗೆ ತೋರಿಸಿದ್ದೆ. ಅವರು ಯಾವುದೇ ರೀತಿಯ ಅಂಗನವಾಡಿಗಾಗಲಿ ಅಥವಾ ಮಹಿಳಾ ಮತ್ತು ಮಕ್ಕಳ ಇಲಾಖೆಗಾಗಲಿ ಯಾವುದೇ ರೀತಿಯ ದಾಖಲಾತಿಗಳನ್ನು ಸಬ್ಮಿಟ್ ಮಾಡಿಲ್ಲ ಮರುಪರಿಶೀಲನೆಗೆ ಅಂಥೇಳಿ ಯಾವುದೇ ಮಾಡುವಂಥ ಅವಶ್ಯಕತೆ ಇಲ್ಲ. ನೀವು 10 ಕಂತು ಪಡ್ಕೊಂಡಿದ್ದೀರಾ ಅಂದರೆ ಸುಮ್ಮನೆ ಇದ್ಬಿಡಿ, ಏನೂ ಮಾಡೋ ಅಂಥ ಅವಶ್ಯಕತೆ ಇಲ್ಲ, ಓಕೆನಾ? ಗೃಹಲಕ್ಷ್ಮಿ eKYC, Gruhalakshmi update, Gruhalakshmi renewal, 3 ಪದಗಳ ಎಲ್ಲಾದರೂ ಕೇಳಿ ಬಂದೇ ಬರುತ್ತೆ ನಿಮಗೆ, ಇದು ನೆನ್ಪಿಟ್ಕೊಳ್ಳಿ. ಗೃಹಲಕ್ಷ್ಮಿ ರಿನಿವಲ್ ಮಾಡಬೇಕು, ಗೃಹಲಕ್ಷ್ಮಿ ಅಪ್ಡೇಟ್ ಮಾಡಬೇಕು, ಗೃಹಲಕ್ಷ್ಮಿ eKYC ಮಾಡಬೇಕು. ನಿಮಗೆ ಬಂದಿರತಕ್ಕಂಥ ಸ್ವೀಕೃತಿ ಪತ್ರ ಜೆರಾಕ್ಸ್ ತೆಗೆದುಕೊಂಡು ಹೋಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಥವಾ ನಿಮ್ಮ ಅಂಗನವಾಡಿ ಕೇಂದ್ರಕ್ಕೆ ಕೊಡಬೇಕು ಅಂತ ನಿಮಗೂ ಒಬ್ಬರು ಯಾರಾದರೂ ಬಂದು ಹೇಳ್ತಾರೆ. ನೀವು ಖಂಡಿತವಾಗ್ಲೂ ಆ ರೀತಿ ನಂಬಕ್ಕೆ ಹೋಗಬೇಡಿ. ಈಗ ಆ ಥರ ಕೊಡದೇ ಇದ್ದವರಿಗೂ ಹಣ ಜಮಾ ಆಗಿದೆ, ಹಾಗೆ ಪ್ರೂಫ್ ಇಟ್ಕೊಂಡೇ ನಿಮಗೆ ಹೇಳುವಂಥ ಕೆಲಸವನ್ನು ಈ ಮೂಲಕ ಮಾಡ್ತಾ ಇದ್ದೀನಿ, ಓಕೆನಾ? ಹಾಗೆ ಈಗ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಾಗಿ ಇನ್ನೊಂದು ಮಾಹಿತಿಯನ್ನು ನಿಮಗೆ ತಿಳಿಸ್ಬೇಕಾಗಿತ್ತು. ಅನ್ನಭಾಗ್ಯ ಯೋಜನೆ ಕ್ಲಾರಿಟಿ ನಿಮಗೆ ಇಲ್ಲಿ ಸ್ಕ್ರೀನಲ್ಲೇ ಕಾಣಿಸ್ತಾ ಇದೆ ನೋಡಿ, ಓಕೆನಾ? ಈಗ ನಿಮಗೆ ಈಗ ಕೆಲವರು ಕನ್ಫ್ಯೂಸ್ ಆಗಿಬಿಟ್ಟು ಏಪ್ರಿಲ್ಲು, ಮೇ, ಜೂನು ಇಲ್ಲಿ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು. ಏಪ್ರಿಲ್ ತಿಂಗಳು ಚುನಾವಣೆ ಎಲ್ಲ ಫಲಿತಾಂಶ ಎಲ್ಲ ಮುಗಿದು ಜೂನ್ ತಿಂಗಳಲ್ಲಿ ಫಲಿತಾಂಶನೂ ಬಂದು ಎಲ್ಲ ಕ್ಲಿಯರಾಗಿ ಹೋಯ್ತು, ಓಕೆನಾ? ಅದೆಲ್ಲ ಆದಮೇಲೆ ಏಪ್ರಿಲ್ ಮಾರ್ಚ್ವರೆಗೂ ಕೂಡ ಬಿಫೋರ್ ಎಲೆಕ್ಷನ್ ಮಾರ್ಚ್ವರೆಗೂ ಕೂಡ ಅನ್ನಭಾಗ್ಯ ಹಣ ಬಂದಿತ್ತು. ಆಫ್ಟರ್ ಎಲೆಕ್ಷನ್ ನಿಮಗೆ ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಹಣ ಬಿಡುಗಡೆ ಆಗಿದೆ ಯಾವಾಗ? 21 ಜೂನ್ 2024. ಇಲ್ಲಿದೆ ನೋಡಿ, ಸ್ಕ್ರೀನಲ್ಲಿ ಗಮನಿಸ್ತಾ ಇದ್ದೀರಾ.
ಈ ಡೇಟಿಗೆ ಜಮಾ ಆಗಿದೆ, ಓಕೆನಾ. ಆಮೇಲೆ ನಿಮಗೆ ಮೇದು ಬಂದ್ಬಿಟ್ಟು 11 ಜುಲೈ ಇವ್ರಿಗೆ ಜಮಾ ಆಗಿರೋದು ಹೇಳ್ತಾ ಇದ್ದೀನಿ. ನಿಮಗೂ ಆಸುಪಾಸು ಆ ಕಡೆ ಈ ಕಡೆ ಒಂದು ದಿನ ಹೆಚ್ಚು ಕಡಿಮೆ ಆಗಿರ್ಬೋದು, ಬಟ್ ಒಂದು 2-3 ದಿನದಲ್ಲಿ ಹೆಚ್ಚು ಕಡಿಮೆ ಆಗಿರ್ಬೋದು. ನಿಮಗೆ ಈ 11/7/2024ಕ್ಕೆ ಮೇ ತಿಂಗಳ ಹಣ ಜಮಾ ಆಗಿದೆ. 27/7/2024ಕ್ಕೆ ನೋಡಿ, ನೀವು ಗಮನಿಸ್ಬೋದು, 27/7/2024ಕ್ಕೆ. ಇದನ್ನು ಕನ್ಫ್ಯೂಸ್ ಮಾಡಿಕೊಂಡು ಚೆನ್ನಾಗಿ ಜುಲೈ ತಿಂಗಳ ಹಣ ಬಂದಿದೆ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ನಿಮಗೆ ಜುಲೈ ತಿಂಗಳ ಹಣ ಬಂದಿದೆ ಅಂತ ಅಂದರೆ ನಿಮಗೆ 4 ಕಂತುಗಳು ಬಂದಿರಬೇಕು ಚುನಾವಣೆ ಫಲಿತಾಂಶದ ನಂತರ, ಓಕೆನಾ. ಇಲ್ಲಿ 4 DBT Karnataka ಆ್ಯಪಲ್ಲಿ 4 ಕಂತುಗಳು ತೋರಿಸ್ತು ಅಂದರೆ ನಿಮಗೆ ಜುಲೈ ಕಂತಿನ ಹಣ ಬಂದಿದೆ ಅಂತ. ಈ 3 ಕಂತುಗಳು ತೋರಿಸ್ತು ಅಂದರೆ ಜೂನ್ವರೆಗೂ ಮಾತ್ರ ಬಂದಿದೆ ಅಂತ ಅರ್ಥ, ಓಕೆನಾ. ಇದ್ರ ಬಗ್ಗೆ ಕೆಲವರು ಡೌಟ್ ಇದೆ ಸರ್, ನಮಗೂ ಇದ್ರ ಬಗ್ಗೆ ಡೌಟ್ ಇದೆ ಅಂಥೇಳಿ ಸಾಕಷ್ಟು ಬಾರಿ ನಮ್ಮ ಒಂದು ಫೇಸ್ಬುಕ್ಕಲ್ಲಿ ಕಳಿಸ್ತಾ ಇದ್ರಿ, ಸರ್ ನೋಡಿ ಇದು ನಮ್ಮ ಜುಲೈದು ಬಂದಿದೆ, ಜೂನಿದು ಬಂದಿದೆ ಅಂತ. ಕಂಪ್ಲೀಟ್ ಕ್ಲಾರಿಟಿಯನ್ನು ನೀವೇನು ಕೇಳ್ತೀರಾ ಎಲ್ಲದ್ರ ಬಗ್ಗೆಯೂ ಕೂಡ ಕಂಪ್ಲೀಟ್ ಕ್ಲಾರಿಟಿಯನ್ನು ನಿಮ್ಮ ಮುಂದೆ ಇಡೋಂಥ ಕೆಲಸ ಮಾಡಿದ್ದೀನಿ. ನೀವೇನು ಮಾಡಬೇಕಪ್ಪ ಅಂದರೆ, ನಿಮಗೆ ಇಷ್ಟೆಲ್ಲ ಹುಡುಕಿ ಮಾಡಿ ರಿಸರ್ಚ್ ಮಾಡಿ ಹೊಸ ಹೊಸ ಸುದ್ದಿಗಳನ್ನು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ನಿನ್ನೆ ಕೂಡ ಇದ್ರ ಬಗ್ಗೆ ಒಂದು ಹೊಸ ಅಪ್ಡೇಟ್ ಕೊಟ್ಟಿದ್ದಾರೆ. ನಾವು ಹೆಚ್ಚು ಕಡಿಮೆ 2,500ರಿಂದ 3,000 ಕೋಟಿ ಹಣವನ್ನು ಗೃಹಲಕ್ಷ್ಮಿಗೆ ಅಂತ ಪ್ರತಿ ತಿಂಗಳು ಬಿಡುಗಡೆ ಮಾಡ್ತೀವಿ. ಸರ್ಕಾರ ಬೇರೆ ಬೇರೆ ಸರ್ಕಾರಗಳು ರೈತರಿಗೆ ಒಂದು ಯಾವುದೋ ಸಬ್ಸಿಡಿ ಹಣ ಬರಬೇಕು ಅಂದರೆ 6 ತಿಂಗಳುಗಟ್ಟಲೆ, ಸುಮಾರು 6 ತಿಂಗಳು ಅಂತ ಮೆನ್ಷನ್ ಮಾಡಿಲ್ಲ, ಸಾಕಷ್ಟು ಡಿಲೇ ಮಾಡ್ತಾರೆ. ನಾವು ಪ್ರತಿ ತಿಂಗಳು ಇದನ್ನು ಪ್ರೋಸೆಸ್ ಮಾಡ್ತಾ ಹೋಗ್ತೀವಿ. 15ನೇ ತಾರೀಕು ನಾವು ಬಿಡುಗಡೆ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ಅವ್ರು ಹೇಳಿದ್ದು 15ನೇ ತಾರೀಕು ನಾವು ಬಿಡುಗಡೆ ಮಾಡಿದ್ರೆ 15ರಿಂದ 28, 30ನೇ ತಾರೀಕುವರೆಗೂ ಕೂಡ, ಆ ತಿಂಗಳು 30ನೇ ತಾರೀಕುವರೆಗೂ ಕೂಡ ಹೋಗ್ತಾ ಹೋಗುತ್ತೆ, ಜಮಾ ಆಗ್ತಾ ಹೋಗುತ್ತೆ. ಅಲ್ಲಿಗೆ ಮತ್ತೆ ಅಲ್ಲಿಗೆ ಒಂದು ಕಂತು ಕ್ಲಿಯರ್ ಆಯಿತು ಅಂತಿದ್ದಂಗೆ ಮತ್ತೊಂದು ಕಂತು ನಮಗೆ ಬಂದಿಲ್ಲ ಅಂತ ಜನ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಮತ್ತೊಂದು ನಾವು ಶುರು ಮಾಡಬೇಕಾಗುತ್ತೆ ಅಂತ ಹೇಳಿದರು. ಮೊನ್ನೆ ಏನು ಹೇಳಿದರು ಅಂದರೆ, ಅವರು ಇನ್ನೊಂದು 2 ದಿನದಲ್ಲಿ 12ನೇ ಕಂತು ಬಿಡುಗಡೆ ಮಾಡ್ತೀವಿ, ನಿಮ್ಗೆ 12ನೇ ಕಂತು ಬಗ್ಗೆ ನಾನು ಅಪ್ಡೇಟ್ ಕೊಡಲೇಬೇಕು, ಖಂಡಿತವಾಗ್ಲೂ ಕೊಡ್ತೀನಿ. 12ನೇ ಕಂತು ಬಿಡುಗಡೆ ಮಾಡ್ತೀವಿ ಇನ್ನೊಂದು 2 ದಿನದಲ್ಲಿ ಅಂತ ಹೇಳಿದರು. ಬಟ್ ನಾನು ನಿನ್ನೆ ವಿಡಿಯೋ ಮಾಡಿ ಹೇಳಿದ್ದೆ, 2 ದಿನದಲ್ಲಿ 12ನೇ ಕಂತು ಬಿಡುಗಡೆ ಮಾಡೋಕ್ಕಾಗಲ್ಲ, ಇನ್ನೂ ಕೂಡ 11ನೇ ಕಂತು ಬಿಡುಗಡೆಯಾಗಿ ಎಲ್ಲರ ಖಾತೆಗೂ ಜಮಾ ಆಗಬೇಕು, ಆಮೇಲೆ 12ನೇ ಕಂತು ಮಾಡ್ತಾರೆ. ಆಗಸ್ಟ್ 20ರ ನಂತರ ಡೆಫಿನೆಟ್ಲಿ ನಿಮಗೆ 12ನೇ ಕಂತಿನ ಹಣ ಬಿಡುಗಡೆ ಮಾಡ್ತಾರೆ. ಯಾಕೆಂದರೆ ಈಗ 7,881 ಕೋಟಿ ಹಣ ಈಗ ಗೃಹಲಕ್ಷ್ಮಿಯರಿ ಬಿಡುಗಡೆ ಮಾಡಲಿಕ್ಕೆ ಅಂತ ರಿಸರ್ವ್ ಅಂತೂ ಇದೆ, ಯಾವುದೇ ತೊಂದರೆ ಇಲ್ಲ ನಿಮಗೆ, ಓಕೆನಾ. ಹಾಗಾಗಿ ನೀವೇನು ಸ್ಕ್ರೀನಲ್ಲಿ ನೋಡ್ತೀರಾ, ಅನ್ನಭಾಗ್ಯ, ಗೃಹಲಕ್ಷ್ಮಿ ಮತ್ತು 11ನೇ ಕಂತು, 12ನೇ ಕಂತು ಎಲ್ಲದ್ರ ಬಗ್ಗೆಯೂ ಕೂಡ ಮಾಹಿತಿ ಕೊಟ್ಟಿದ್ದೇನೆ. ಈ ಮಾಹಿತಿಗಳು ಇಷ್ಟ ಆದರೆ ನಿಖರವಾದ ಮಾಹಿತಿ ನೀವು ಕೊಡ್ತೀರಾ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಯಾರೆಲ್ಲ ಕಮೆಂಟ್ ಮಾಡ್ತಾ ಇದ್ದೀರಾ, ಯಾರೆಲ್ಲ ಲೈಕ್ ಮಾಡಿದ್ದೀರಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಪೋರ್ಟ್ ಮಾಡಿ ಗೈಸ್, ನಿಮಗೋಸ್ಕರ ಸಾಕಷ್ಟು ಇನ್ಫಾರ್ಮೇಷನ್ ಹುಡುಕಿ ತರ್ತಾ ಇರ್ತೀನಿ. ದಯವಿಟ್ಟು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ, ಆದಷ್ಟು ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ನನ್ನ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ನ ಪೇಜನ್ನು ಫಾಲೋ ಮಾಡಿ. ಇದೇ ಯೂಟ್ಯೂಬ್ ಬಯೋದಲ್ಲೇ ಇದೆ, ನೀವಿಲ್ಲಿ ಗಮನಿಸ್ಬೋದು. ನಾನಿಲ್ಲಿ ನಿಮ್ಗೆ ಬೇಕಾದರೆ ನಿಮ್ಗೆ ಹಾಕಿ ತೋರಿಸ್ತೇನೆ.
ನೀವು ಈ ರೀತಿ ನಿಮ್ಮ ಯೂಟ್ಯೂಬ್ ಓಪನ್ ಮಾಡಿದಾಗ ಈ ರೀತಿ ಬರುತ್ತೆ, ಓಕೆನಾ? ಈ ರೀತಿ ಬಂದಾಗ ನೀವು ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಬರುತ್ತೆ ನೋಡಿ, ಟೆಲಿಗ್ರಾಮು, ವಾಟ್ಸಪ್ಪು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್. ಯಾರು ಫಾಲೋ ಮಾಡಿಲ್ಲ ದಯವಿಟ್ಟು ಫಾಲೋ ಮಾಡಿ, ಓಕೆನಾ? ನೀವು ಇಲ್ಲಿ ಗಮನಿಸ್ಬೋದು ಇಷ್ಟು. ಈಗ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಕೊಂಡ್ರೆ ನಿಮ್ಗೇನು ಬೆನಿಫಿಟ್ಟು ಅಂದರೆ, ನಿಮಗೇನಾದರೂ ಡೌಟ್ ಇದ್ದರೆ, ಇಂಪಾರ್ಟೆಂಟ್ ಡೌಟ್ ಇದ್ದರೆ, ಸುಮ್ಮನೆ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಇಂಪಾರ್ಟೆಂಟ್ ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಅದರ ಜೊತೆಯಲ್ಲಿ ನಿಮಗೆ ಏನಾದರೂ ಯಾವುದಾದ್ರೂ ಹಣ ಜಮಾ ಆಗಿದ್ದರೂ ಕೂಡ ಪ್ರೂಫನ್ನು ನೀವು ಕಳಿಸುವಂಥ ಕೆಲಸವನ್ನು ಮಾಡ್ಬೋದು, ಓಕೆನಾ? ಹಾಗಾಗಿ ಇದಾಗಿತ್ತು ಇವತ್ತಿನ ವಿಡಿಯೋ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much for watching. Please guys, ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.